ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಈ ವಿಡಿಯೋದಲ್ಲಿ ಲೆಹೆಂಗಾ ಸ್ಟಿಚ್ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಉದ್ದ ಎಷ್ಟಿದೆ ಅಂತ ಮಾರ್ಕ್ ಮಾಡ್ತಾ ಇದ್ದೀನಿ. ಉದ್ದ ಬಂದ್ಬಿಟ್ಟು 29 ಇಂಚಿತ್ತು. ಅದಕ್ಕೆ ನಾನು 2 ಇಂಚ್ ಎಕ್ಸ್ಟ್ರಾ ಸೇರಿಸ್ತಿದ್ದೀನಿ. ಬೆಳೆಯೋ ಮಕ್ಕಳಿಗೆ ಸ್ವಲ್ಪ ಉದ್ದ ಇದ್ದರೂ ಪರವಾಗಿಲ್ಲ, ಹಾಗೆ ಲೆಹೆಂಗಾ ತುಂಡ ಇದ್ದರೆ ಚೆನ್ನಾಗಿ ಕಾಣೋದಿಲ್ಲ, ಹಾಗಾಗಿ ಉದ್ದನೇ ಇರಲಿ. 2 ಇಂಚ್ ಎಕ್ಸ್ಟ್ರಾ ಸೇರಿಸಿದ್ರೆ 31 ಇಂಚ್ ಆಗುತ್ತೆ. ಎರಡು ಸೈಡೂ ಕೂಡ 31 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಸ್ಟ್ರೈಟಿಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದಿಷ್ಟೇ ಲೆಹೆಂಗಾ ಕಟ್ಟಿಂಗು. ನೆಕ್ಸ್ಟ್ ಬಂದ್ಬಿಟ್ಟು ಲೈನಿಂಗ್ ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಬಂದ್ಬಿಟ್ಟು 2.5 ಮೀಟ್ರು ತೊಗೊಂಡಿದ್ದೀನಿ. ಉದ್ದ ಬಂದ್ಬಿಟ್ಟು 32.5 ಇದೆ. ತುಂಬ ಉದ್ದ ಇದೆ ಮೇನ್ ಕ್ಲಾತ್ಗಿನ್ನ. ಇದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಫೋಲ್ಡ್ ಮಾಡಿಬಿಟ್ಟು ಮೇನ್ ಕ್ಲಾತ್ಗಿನ್ನ ಕಮ್ಮಿ ಇರಲಿ, 29 ಇಂಚಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಲೈನಿಂಗು ಕೂಡ ಕಟ್ಟಿಂಗ್ ಆಯಿತು. ಮತ್ತು ಸೊಂಟದ ಸುತ್ತಳತೆ ಎಷ್ಟಿತ್ತು? 20.5 ಇತ್ತು. ಅದರಲ್ಲಿ ಎರಡು ಭಾಗ ಮಾಡಿದ್ರೆ 10 ಕಾಲಾಗುತ್ತೆ. 10 ಕಾಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂತ ಅಂದ್ಬಿಟ್ಟು 4 ಇಂಚು, 14 ಇಂಚ್ ಬರೋ ಥರ ಮಾರ್ಕ್ ಮಾಡಿಬಿಟ್ಟು ಬಟ್ಟೆನ ಫೋಲ್ಡ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. 10 ಆಗುತ್ತೆ. ಸೊ 14 ಇಂಚು ಬಂದಿದೆ. ಮತ್ತು ಫೋಲ್ಡಿಂಗಿಗೆ ಕೂಡ ಅಲ್ಲಿ ಒಂದೊಂದು ಇಂಚು ಹೋಗುತ್ತೆ, ನೋಡ್ಬೋದು. ಸೈಡ್ ಫೋಲ್ಡ್ ಹಾಕ್ತೀವಲ್ಲ, ಅವಾಗ ಒಂದೊಂದು ಇಂಚು ಹೋಗುತ್ತೆ. ಅವಾಗ ಟೋಟಲ್ 12 ಇಂಚಿಗೆ ಬರುತ್ತೆ. ನೋಡಿ, ಬಟ್ಟೆ ಜಾಯಿಂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಎರಡು ಪೀಸು ಕಟ್ ಮಾಡ್ಕೊತಾ ಇದ್ದೀನಿ. ಬಟ್ಟೆ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಮತ್ತು ಇಲ್ಲಿ ಲೆಹೆಂಗಾ ನಾವು ಏನು ಫ್ರಿಲ್ ಹಿಡಿತೀವಿ, ಅದಕ್ಕೆ ಮೊದಲಿಗೆ 2 ಇಂಚ್ ಮಾರ್ಕ್ ಮಾಡ್ಕೋಬೇಕು. ಮತ್ತು 6 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು 1.5 ಇಂಚು, ಮತ್ತು 6 ಇಂಚು, ಮತ್ತು 1.5 ಇಂಚು, ಮತ್ತು 6 ಇಂಚು. ಸ್ಟಾರ್ಟಿಂಗ್ ಮಾತ್ರ 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಹಾಕೋಣೋದ್ರಿಂದ ನೀಟಾಗಿ ಒಂದೇ ಸಮನೆ ಫ್ರಿಲ್ಲಿಂಗ್ ಅನ್ನೋದು ಕೂರುತ್ತೆ.
ಸ್ಟಾರ್ಟಿಂಗಲ್ಲಿ 2 ಇಂಚ್ ಬಿಡಿ, ಯಾಕೆಂದರೆ ಸೈಡು ನೀವು ಫೋಲ್ಡ್ ಮಾಡಬೇಕಾಗುತ್ತೆ, ಮಾರ್ಜಿನ್ಗೋಸ್ಕರ ಬಿಡಬೇಕಾಗುತ್ತೆ. ನೋಡಿ, ಇದೇ ಥರನೇ ಸೇಮು ನೀವು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. 6ರಿಂದ 6ಗೆ ಈ ಥರ ಸೇರಿಸಿ ಮತ್ತು 1.5 ಇಂಚಿಗೆ ಬಿಡಿ, ಮತ್ತು 6ರಿಂದ 6ಗೆ ಬಟ್ಟೆನ ಈ ಥರ ಸೇರಿಸ್ಬೇಕಾಗುತ್ತೆ. ನೋಡಿ, ಇವಾಗ ಸ್ಟಿಚ್ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ 2.5 ಇಂಚಿಗೆ 2 ಇಂಚಿಗೆ ಬಿಟ್ಟಿದ್ದೀನಿ. ಮೊದಲು 2 ಇಂಚ್ ಮಾರ್ಕ್ ಮಾಡ್ಕೋಬೇಕು, ಆಮೇಲೆ 6 ಇಂಚು, ಮತ್ತು 1.5 ಇಂಚು, ಮತ್ತು 6 ಇಂಚು, ಮತ್ತು 1.5 ಇಂಚು. ಇದೇ ಥರನೇ ನಾವು ಮಾರ್ಕರಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, 1.5 ಇಂಚಿದೆ, ಮತ್ತು 1.5 ಇಂಚ್ ಆದಮೇಲೆ 6 ಇಂಚಿದೆ. 6ರಿಂದ 6 ಇಂಚಿಗೆ ಈ ಥರ ಫೋಲ್ಡ್ ಹಾಕ್ಕೋಬೇಕಾಗುತ್ತೆ. ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು 1.5 ಇಂಚ್ ಮಾರ್ಕ್ ಮಾಡಿರ್ತೀವಿ, ಕೆಳಗಡೆ ಸೈಡು ಕೂಡ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, 1.5 ಇಂಚು ಮಾರ್ಕ್ ಮಾಡಿದ್ದೀವಿ. 1.5 ಇಂಚ್ ಬಿಟ್ಟು 6ರಿಂದ 6ಗೆ ಏನು ಮಾರ್ಕ್ ಮಾಡಿರ್ತೀವಿ 6 ಇಂಚು, ಅದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ಸ್ಟಿಚ್ ಹಾಕ್ಕೋಬೇಕು. ನೋಡಿ, 6 ಇಂಚಿಗೆ ಈ ಥರ ಮಾರ್ಕ್ ಮಾಡಿದ್ದೀನೆಲ್ಲ ಇಟ್ಕೊಂಡು ಮತ್ತು ಏನು 1.5 ಇಂಚು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಈ ಥರ ಫೋಲ್ಡ್ ಹಾಕೋಬೇಕಾಗುತ್ತೆ. ನೀಟಾಗಿ ಎಲ್ಲ ಸೈಡು ಕೂಡ 1.5 1.5 ಇಂಚೆ ಕೂರುತ್ತೆ. ಬ್ಯಾಕ್ ಸೈಡು ಕೂಡ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಮತ್ತೆ 6 ಇಂಚಿಂದ 1.5 ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀವಿ ಈ ಥರ ಬಟ್ಟೆನ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಲಾಸ್ಟಲ್ಲಿ ಏನು ಸ್ವಲ್ಪ ಬಟ್ಟೆ ಕಾಣುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಮ್ಮಿ ಮಾಡಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ಥರ ಸ್ಟಿಚ್ ಹಾಕಿದ ಮೇಲೆ ನೀಟಾಗಿ ಐರನ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ಟೀಮ್ ಮಾಡಿಕೊಂಡು ಐರನ್ ಮಾಡ್ತಾಯಿದ್ದೀನಿ. ನೋಡಿ, ಗುಂಡು ಪಿನ್ನು ಕೂಡ ಹಾಕ್ಕೊಂಡು ನೀಟಾಗಿ ಈ ಥರ ಐರನ್ ಮಾಡಿಕೊಂಡು ಬರಬೇಕು.
ಸಿಲ್ಕಲ್ಲಿ ಹಿಡ್ಕೊಂಡು ಐರನ್ ಮಾಡಿ, ಕಾಟನ್ ಇಟ್ಟರೆ ಬಟ್ಟೆ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಯಾವ ಕ್ಲಾತಿಗೆ ಯಾವ ನಂಬರು ಇಡಬೇಕು ಅದರಲ್ಲೇ ಬರೆದಿರುತ್ತೆ ಐರನ್ ಬಾಕ್ಸಲ್ಲಿ, ಬೇಕಾದ್ರೆ ಚೆಕ್ ಮಾಡ್ಕೋಬೋದು ನೀವು. ಕಾಟನ್ನು ಸಿಲ್ಕು ಅಂತ ಎಲ್ಲ ಇರುತ್ತೆ. ನೀವು ಯಾವ ಬಟ್ಟೆಯಲ್ಲಿ ಯಾವ ಬಟ್ಟೆ ಐರನ್ ಮಾಡ್ತಿದ್ದೀರಾ ತಿಳ್ಕೊಂಡು ಐರನ್ ಮಾಡ್ಕೊಳ್ಳಿ. ನೆಕ್ಸ್ಟು ನೋಡಿ, ಮೇಲೆ ಪಟ್ಟಿ ಏನು ಬರುತ್ತೆ ಅದು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಏನು ಎರಡು ಪೀಸ್ ನಾನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಇವಾಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಮೇಲೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಈಗ ಲೈನಿಂಗ್ ಬಟ್ಟೆ ಏನು ಕಟ್ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಇಕ್ಕೊಂಡು ಸ್ಟಿಚ್ ಹಾಕ್ಕೊಳ್ಳೋಣ. ಅಗಲ ಬಂದ್ಬಿಟ್ಟು ಬೇಕಾದ್ರೆ 4 ಇಂಚಾದರೂ ತೊಗೋಬೋದು. ನಾನಿಲ್ಲಿ ಸ್ವಲ್ಪ ಬಟ್ಟೆ ಕಮ್ಮಿ ಇತ್ತು, 3.5 ಇಂಚ್ ಇತ್ತು. ಸೊ ಅದಕ್ಕೆ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ ಅಂದ್ಬಿಟ್ಟು. ನೀವು ಬೇಕಾದರೆ 4 ಇಂಚು ಕಟ್ ಮಾಡ್ಕೊಳ್ಳಿ ಅಗಲನ. ಉದ್ದ ಬಂದ್ಬಿಟ್ಟು ನಿಮ್ಮ ಸೊಂಟ ಎಷ್ಟಿದೆ ನೋಡಿಕೊಂಡು ಒಂದು 4 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಮತ್ತು ಇವಾಗ ನೋಡಿ, ಸೈಡು ಫೋಲ್ಡ್ ಹಾಕೋಬೇಕು. ಎರಡು ಸೈಡು ಕೂಡ ಇದೇ ಥರ ಫೋಲ್ಡ್ ಹಾಕ್ಕೊಳ್ಳೋಣ. ಎಕ್ಸ್ಟ್ರಾ ಏನಿರುತ್ತೆ ಅದೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬರ್ಬೇಕು. ಲೆಹೆಂಗಾ ತುಂಬ ಈಸಿ ಇದೆ ಸ್ಟಿಚ್ ಮಾಡೋದು, ಯಾರೇ ಬಿಗಿನರ್ಸ್ ಇದ್ದರೂ ಕೂಡ ಸ್ಟಿಚ್ ಮಾಡ್ಬೋದು. ನೆಕ್ಸ್ಟ್ ಏನಿದೆ, ನಾವು ಸ್ಟಿಚ್ ಮಾಡಿದ್ವೆಲ್ಲ ಲೆಹೆಂಗಾ, ಅದನ್ನು ಮೇಲ್ಗಡೆ ಪಟ್ಟಿಗೆ ಅಟ್ಯಾಚ್ ಮಾಡ್ಕೋಬೇಕು. ಮೊದಲಿಗೆ ನಾನಿಲ್ಲಿ ಲೈನಿಂಗ್ ಕೂಡ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ಮೇನ್ ಕ್ಲಾತಿಗೆ. ಮೇನ್ ಕ್ಲಾತ್ ಮೇಲೆ ಬಟ್ಟೆನ ಹಾಕ್ಕೊಂಡು ಫ್ರಿಲ್ ಹಿಡಿತಾ ಹೋಗಬೇಕು. ನೋಡಿ, ಲೈನಿಂಗ್ನು ಕೂಡ ಈ ಥರ ಫ್ರಿಲ್ ಹಿಡಿತಾ ಹೋಗೋಣ. ಸ್ವಲ್ಪ ನೀಟಾಗಿ ಬಟ್ಟೆನ ಹಾಕ್ಕೊಂಡು ಫ್ರಿಲ್ ಹಿಡೀರಿ. ಎರಡು ಕೂಡ ಸಮನಾಗಿ ಬರಬೇಕು, ಆ ಥರ ನೋಡಿಕೊಂಡು ಫ್ರಿಲ್ ಹಿಡಿತಾ ಹೋಗಬೇಕು.
ನೋಡಿ, ಎರಡು ಒಂದೇ ಸಮ ಬರಬೇಕು. ನೋಡಿ, ಸೈಡ್ ಇವಾಗ ಎರಡು ಬಟ್ಟೆನೂ ಸೇರಿಸಿ, ಮೇನ್ ಕ್ಲಾತು ಮತ್ತು ಲೈನಿಂಗ್ ಎರಡನ್ನೂ ಸೇರಿಸಿ ಈ ಥರ ಫೋಲ್ಡ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೋಬೇಕು ಸೈಡು. ನೋಡಿ, ಎರಡು ಸೈಡು, ಆ ಸೈಡು ಮತ್ತು ಈ ಸೈಡು, ಎರಡು ಸೈಡು ಕೂಡ ಇದೇ ಥರನೇ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ಮೇಲ್ಪಟ್ಟಿ ಏನು ಕಟ್ ಮಾಡ್ಕೊಂಡಿರ್ತೀವಿ ಆ ಪಟ್ಟಿಗೆ ಅಟ್ಯಾಚ್ ಮಾಡ್ಕೋಬೇಕು. ನೀಟಾಗಿ ಬಟ್ಟೆನ ಹಾಕ್ಕೊಂಡು ಸ್ಟಿಚ್ ಮಾಡ್ತಾ ಹೋಗೋಣ. ನೋಡಿ, ಈಗ ಲಾಡಿ ದಾರ ಕಟ್ ಮಾಡ್ಕೋಬೇಕು. ನೋಡಿ, ಸೊಂಟ ಎಷ್ಟಿರುತ್ತೆ ಅದಕ್ಕಿಂತ ಒಂಚೂರು ಜಾಸ್ತಿ ತೊಗೋಬೇಕು ಬಟ್ಟೆನ. ನಾನಿಲ್ಲಿ 1.5 ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ ಅಗಲ. ನಾವು ಮೇಲ್ಪಟ್ಟಿ ಏನು ಕಟ್ ಮಾಡ್ಕೊಂಡಿರ್ತೀವಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಲಾಡಿ ದಾರಕ್ಕೆ. ಒಂದು 3-3 ಇಂಚು ಜಾಸ್ತಿ ತೊಗೋಬೇಕು ಆ ಸೈಡ್ ಈ ಸೈಡು.
ನೋಡಿ, ಈ ಥರ ಲಾಡಿ ದಾರನ ಸ್ಟಿಚ್ ಮಾಡಿಕೊಂಡು ಅದನ್ನು ಸೆಂಟರ್ ಏನಿದೆ ಸೆಂಟರ್ಗೆ ಲಾಡಿ ದಾರ ಹಾಕ್ಕೊಂಡು ಮೇಲ್ಗಡೆ ಪಟ್ಟಿನ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ಲಾಡಿ ದಾರದ ಮೇಲೆ ಸ್ಟಿಚ್ ಹಾಕಬೇಡಿ. ನೋಡಿ, ಈ ಥರ ನೀಟಾಗಿ ನೋಡಿಕೊಂಡು ಫೋಲ್ಡ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೋಬೇಕು. ಲಾಡಿ ದಾರನೂ ಕೂಡ ಒಳಗಡೆ ಸೇರಿಸ್ಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಹೋಗಿ. ಮತ್ತು ರೋಡ್ ಸೈಡ್ ಆಗಿರೋದ್ರಿಂದ ಡಿಸ್ಟರ್ಬೆನ್ಸು ತುಂಬ ಆಗ್ತಾನೆ ಇರುತ್ತೆ. ನೋಡಿ, ಈ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ಮತ್ತು ಸೈಡ್ ಏನಿದೆ ಅದನ್ನು ಕೂಡ ಸ್ಟಿಚ್ ಹಾಕ್ಕೊಂಬರೋಣ. ನಾವೇನೋ ಆ ಸೈಡ್ ಈ ಸೈಡ್ ಸ್ಟಿಚ್ ಹಾಕಿರ್ತೀವಿ, ಅದನ್ನು ಬಿಟ್ಬಿಟ್ಟು ಸ್ಟಿಚ್ ಹಾಕ್ಕೊಳ್ತಾ ಹೋಗಿ. ನೋಡಿ, ಲೆಹೆಂಗಾ ರೆಡಿ ಆಯಿತು. ತುಂಬ ಚೆನ್ನಾಗಿದೆ. ಮತ್ತು ಈ ಥರ ಒಂದು ಟ್ಯಾಗ್ ಮಾಡಿಕೊಂಡು ಲೆಹೆಂಗಕ್ಕೆ ಅಟ್ಯಾಚ್ ಮಾಡ್ಕೋಬೇಕು.
ನಾವು ಲೆಹೆಂಗಾ ಯಾವ ಸೈಡಿಗೆ ಕಟ್ಟಿರ್ತೀವಿ ನೋಡ್ಕೋಬೇಕು. ರೈಟ್ ಸೈಡಿಗೆ ಲಾಡಿ ದಾರ ಕಟ್ಟಿದ್ರೆ ಲೆಫ್ಟ್ ಸೈಡಿಗೆ ಈ ಥರ ಟ್ಯಾಗ್ನ ಅಟ್ಯಾಚ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ಹೈಲೈಟಾಗಿ ಕಾಣುತ್ತೆ. ಹಾಗಾಗಿ ನಾನು ಟ್ಯಾಗ್ನ ಈ ಥರ ಅಟ್ಯಾಚ್ ಮಾಡಿದ್ದೀನಿ.
ಮತ್ತು ಈ ಬಟ್ಟೆದು ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ. ತುಂಬ ಚೆನ್ನಾಗಿದೆ. Thank you for watching.